ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಭೀಮಾನದಿ ಸಂತ್ರಸ್ತರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಿ ಬಿ ಡಿ ಪಾಟೀಲ್ ಆಗ್ರಹ. ಇಂಡಿ ಮತಕ್ಷೇತ್ರದ ಸುಮಾರು ಹದಿನಾಲ್ಕು ಗ್ರಾಮಗಳಾದ ಹಿಂಗಣಿ, ಬರಗುಡಿ, ಬಡ್ನೂರ್, ಉಬ್ಬೆವಾಡ್, ಅಗರ್ಖೇಡ್, ಮಣೂರ್, ಬೊಯ್ಯಾರ್, ನಾಗರಳ್ಳಿ, ಖೇಡ್ಗಿ ಹಾಗೂ ರೋಡ್ಗಿ ಈ ಭಾಗದಲ್ಲಿ ಪ್ರತಿ ಬಾರಿ ಭೀಮಾ ನದಿ ಪ್ರವಾಹದಿಂದ ಬೆಲೆ ಬಾಳುವ ಬೆಳೆ, ಜಾನುವಾರು, ಜೀವಹಾನಿ ಹಾಗೂ ಮನೆಗಳು ಹಾಳಾಗುವ ಸಮಸ್ಯೆಗಳು ಇಂಡಿ ತಾಲೂಕಿನ ರೈತರಿಗೆ ಹಾಗೂ ಅಧಿಕಾರಿಗಳಿಗೆ ಹೊಸದೇನಲ್ಲ. ಪ್ರತಿ ಬಾರಿ ಪ್ರವಾಹದಿಂದ ತತ್ತರಿಸಿರುವ ಭೀಮಾ ತೀರದ ರೈತರಿಗೆ ಒಣ ಆಶ್ವಾಸನೆಗಳು ಕೇಳಿ ಕೇಳಿ ಸುಸ್ತಾಗಿದ್ದಾರೆ. ಆದರೆ ಈ ಬಾರಿ ಪ್ರವಾಹ ಅತಿಯಾದ ಹಾನಿ ಮಾಡಿದೆ. ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಭೀಮಾ ಸಂತ್ರಸ್ತರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಿ ಹಾಗೂ ತಾಲೂಕಿನ ಬೆಳೆ ಅತಿವೃಷ್ಟಿಯಿಂದ ಉಂಟಾದ ಬೆಳೆ ಹಾನಿಯನ್ನು ಸರ್ವೆ ಮಾಡಿ ಸೂಕ್ತ ಪರಿಹಾರ ನೀಡಬೇಕು ಎಂದು ಜೆಡಿಎಸ್ ಮುಖಂಡರಾದ ಬಿ ಡಿ ಪಾಟೀಲ್ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಸದಸ್ಯ ಸಿದ್ದು ಡಂಗಾ, ದುಂಡು ಬಿರಾದಾರ್, ಬುಳಾಳಿ ಕೆಳಗಿನಮನಿ, ಭೀಮು ಬಿರಾದಾರ್, ಶಿವಪುತ್ರ ವಾಲಿಕಾರ್, ಮುರಪ್ಪ ಗಿರಣಿವಡ್ಡರ್, ಮಲಕಾರಿ ಕೆಳಗಿನಮನಿ, ಭೂತಾಳಿ ಅಂಕಲ್ಗಿ, ಸೋಮನಿಂಗ ಗಿರಣಿವಡ್ಡರ್, ಸಿದ್ದಲಿಂಗ ವಾಲಿಕಾರ್, ದಸ್ತಗೀರ್ ಸಾಬ್ ಮುಲ್ಲಾ, ನಿಯಾಜ್ ಅಗರ್ಖೇಡ್, ಶಿವಾಜಿ ಪೂಜಾರಿ, ಆಕಾಶ್ ಕ್ಷೇತ್ರಿ ಹಾಗೂ ಸಾವಿರಾರು ಸಂತ್ರಸ್ತರು ಉಪಸ್ಥಿತರಿದ್ದರು.